ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಜನ ಹಾಲು ಕೆನೆಗಟ್ಟೋದಿಲ್ಲ, ಹಾಗೆ ಬೆಣ್ಣೆ ಜಾಸ್ತಿ ಬರೋದಿಲ್ಲ ಅದರಿಂದ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಅವರಿಗೋಸ್ಕರ ಈ ವಿಡಿಯೋ ನೋಡಿ. ತುಂಬಾ ಹಾಲಿನ ಕೆನೆ ತುಂಬ ದಪ್ಪನಾಗಿ, ಪರೋಟಗಿಂತ ದಪ್ಪನಾಗಿ ಬರುತ್ತೆ. ಯಾವ ರೀತಿ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಹಾಲನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮ್ನಲ್ಲಿನೇ ಕುದಿಸ್ಕೊಳ್ಬೇಕು, ಹೈ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಬಾರ್ದು. ಹಾಲು ನಿಧಾನವಾಗಿ ಕಾಯ್ತಾ ಹೋಗಬೇಕು. ಒಂದು ಸಲ ಹಾಲು ಉಕ್ಕೋದಕ್ಕೆ ಸ್ಟಾರ್ಟ್ ಆದಾಗ ನೀವು ಆಫ್ ಮಾಡಿ, ಅದಕ್ಕಿಂತ ಜಾಸ್ತಿ ಕುದಿಸ್ಕೊಳ್ಬಾರ್ದು. ಯಾವಾಗ ಒಂದು ಸಲ ಹಾಲು ಉಕ್ಕು ಬರುತ್ತೆ ಆ ಟೈಮ್ನಲ್ಲಿ ಆಫ್ ಮಾಡ್ಕೊಳ್ಬೇಕು. ಮತ್ತು ಅದನ್ನು ಲೋ ಫ್ಲೇಮ್ಗೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋದಲ್ಲ. ನೋಡಿ, ಈ ರೀತಿಯಾಗಿ ಒಂದು ಸಲ ಹಾಲು ಉಕ್ಕು ಬರ್ತಿದ್ದಂಗೆ ಆಫ್ ಮಾಡ್ಕೊಳ್ಬೇಕು. ಹಾಲು ಕೆನೆಗಟ್ಟೋದಕ್ಕೆ ಕೆಲವರು ತುಂಬ ಕಾರ್ನ್ಫ್ಲೋರ್ ಹಾಕುವಂಥದ್ದು, ಮೊಸರು ಗಟ್ಟಿ ಬರುತ್ತೆ, ಅದರಿಂದ ಬೆಣ್ಣೆ ಚೆನ್ನಾಗಿ ಬರುತ್ತೆ ಅಂತ ಏನೇನೋ ಮಾಡ್ತಾರೆ. ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಇವಾಗ ನಾನು ತೋರಿಸ್ಕೊಳ್ತಿರೋಂಥ ವಿಧಾನ ತುಂಬಾ ಈಸಿಯಾಗಿರುತ್ತೆ, ತುಂಬ ಬೇಗ ಕೂಡ ಮಾಡ್ಕೊಡ್ಬೋದು. ಈ ರೀತಿಯಾಗಿ ಒಂದು ಸಲ ಹಾಲು ಉಕ್ಕು ಬಂದಾಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದನ್ನು ಒನ್ ಅವರ್ ಆದರೂ ತಣ್ಣಗಾಗೋದಕ್ಕೆ ಬಿಡಬೇಕು. ಅಂದರೆ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು, ಅಥವಾ ಒಂದು ಮುಕ್ಕಾಲು ಭಾಗದಷ್ಟು ಇದು ತಣ್ಣಗಾಗಿರಬೇಕು. ನಾರ್ಮಲ್ ರೂಮ್ ಟೆಂಪ್ರೇಚರಿಗೆ ಬರಬೇಕು ಇದು. ಸೊ ಇಷ್ಟಾದ ನಂತರ ನೋಡಿ, ಸ್ವಲ್ಪ ಕೆನೆಗಟ್ಟಿದೆ. ನೀವು ನಾರ್ಮಲಾಗಿ ಇದನ್ನು ಹೀಗೆ ಬಿಟ್ಟರೆ ಇಷ್ಟೇ ಮಾತ್ರ ಕೆನೆ ನಿಮಗೆ ಸಿಗುತ್ತೆ. ಈಗ ಇದನ್ನು ಪರೋಟ ಥರ ದಪ್ಪನಾಗಿರುವಂಥ ಕೆನೆ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಇದನ್ನು ಫ್ರಿಡ್ಜ್ನಲ್ಲಿ ಇಡಬೇಕಾಗುತ್ತೆ. ಈ ಒಂದು ಪಾತ್ರೆ ಸಮೇತವಾಗಿ ನೀವು ಇಡಬೇಕು. ಯಾವುದೇ ಕಾರಣಕ್ಕೂ ಇದಕ್ಕೆ ಏನನ್ನು ಮುಚ್ಚಬಾರ್ದು. ಯಾವುದೇ ಒಂದು ಮುಚ್ಚಳನ ಮುಚ್ಚಿ ಇದನ್ನು ಇಡುವಂಥದ್ದು ಕರೆಕ್ಟ್ ವೇ ಅಲ್ಲ. ಇದನ್ನು ಈ ರೀತಿಯಾಗಿ ಓಪನ್ ಆಗಿಯೇ ಇಡಬೇಕು. ಇದನ್ನು ಕನಿಷ್ಠ ಅಂತಂದ್ರೂ ಮೂರರಿಂದ ನಾಲ್ಕು ಅವರ್ ನೀವು ಇಡಬೇಕಾಗುತ್ತೆ. ಒಂದು ಮೂರು ಅವರ್ ಆದ್ರೂ ಇಡಲೇಬೇಕು. ನೋಡಿ, ಇವಾಗ ಫ್ರಿಡ್ಜ್ನಿಂದ ಇದನ್ನು ತೆಗ್ದಿದ್ದೀನಿ. ನೋಡಿ, ಎಷ್ಟು ದಪ್ಪ ಇದೆ ಅಂತ ಹೇಳಿ ಹಾಲಿನ ಕೆನೆ ನೀವೇ ನೋಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಇದರಿಂದ ಬೆಣ್ಣೆ ಕೂಡ ಅಷ್ಟೇ ತುಂಬ ಜಾಸ್ತಿ ಆಗಿ ಬರುತ್ತೆ. ಇದೊಂದು ಟಿಪ್ಪನ್ನು ಫಾಲೋ ಮಾಡಿ, ಬೆಣ್ಣೆ ಅಂತೂ ನೋಡಿ ನೀವೇ ಎಷ್ಟು ಜಾಸ್ತಿ ಬರುತ್ತೆ ಅಂತ ಹೇಳಿ. ಇದೇ ರೀತಿಯಾದಂಥ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.